PES ಸಿವಿಲ್ ಇಂಜಿನಿಯರ್ ಅಲುಮಿನಿ ಅಸೋಸಿಯೇಷನ್ ವತಿಯಿಂದ ಹಿರಿಯ ವಿದ್ಯಾರ್ಥಿಗಳ ಸಮ್ಮಿಲನ ಕಾರ್ಯಕ್ರಮ ಪಿಇಎಸ್ ಎಂಜಿನಿಯರಿಂಗ್ ಕಾಲೇಜು ಆವರಣದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ತುಮಕೂರಿನ ಶ್ರೀರಾಮಕೃಷ್ಣ ಆಶ್ರಮದ ಶ್ರೀ ವೀರೇಶಾನಂದ ಸರಸ್ವತಿ ಸ್ವಾಮೀಜಿ ದೀಪ ಬೆಳಗೋದ್ರ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಹಳೆಯ ವಿದ್ಯಾರ್ಥಿಗಳು ಒಂದೆಡೆ ಸೇರಿ ಅತ್ಯಮೂಲ್ಯವಾದ ಬಾಲ್ಯದ ನೆನಪುಗಳನ್ನು ಮೆಲುಕು ಹಾಕೋದು ಹಾಗೂ ವಿದ್ಯೆ ಕಲಿಸಿದ ಗುರುಗಳಿಗೆ ಅಭಿನಂದನೆ ಸಲ್ಲಿಸೋದು ಒಂದು ಉತ್ತಮ ಭಾರತೀಯ ಸಂಸ್ಕೃತಿ ಎಂದರು. ಆಧುನಿಕ ತಂತ್ರಜ್ಞಾನವನ್ನು ಮಕ್ಕಳಿಗೆ ಕಲಿಸುವಲ್ಲಿ ಕರ್ನಾಟಕದಲ್ಲಿ ಬಹಳ ದೊಡ್ಡ ಹೆಸರು ಪಡೆದ ವಿದ್ಯಾಸಂಸ್ಥೆ ಅದು ಪಿಇಎಸ್ ಸಂಸ್ಥೆ ಎಂದರು.
ಇದೆಲ್ಲ ಹಳೆ ನೆನಪುಗಳು. ಇವತ್ತು ನನ್ನ ಪರಿಚಯ ನಿಮಗೆ ಸಂಕ್ಷಿಪ್ತವಾಗಿ ಮಾಡಿಕೊಡ್ತೇನೆ. ತುಮಕೂರು ರಾಮಕೃಷ್ಣ ವಿವೇಕಾನಂದ ಆಶ್ರಮದ ಜವಾಬ್ದಾರಿ ಕಳೆದ 36 ವರ್ಷಗಳಿಂದ ನನ್ನ ಪಾಲಿಗಿದೆ. ನಾನು ನೃಪತುಂಗ ಯೂನಿವರ್ಸಿಟಿಯಲ್ಲಿ the life and philosophy of Vivekananda open elective subject, NEP recommended ಸಬ್ಜೆಕ್ಟ್ಗೆ 4 semester ಪಾಠ ಮಾಡಿದೆ ನಾನು. ಸುಮಾರು 500 ವಿದ್ಯಾರ್ಥಿಗಳು 4 ಸೆಮಿಸ್ಟರ್ನಲ್ಲಿ ಈ ಓಪನ್ ಎಲೆಕ್ಟಿವ್ ಸಬ್ಜೆಕ್ಟನ್ನು ಆಪ್ಟ್ ಮಾಡಿಕೊಂಡ್ರು. PES ಸಂಸ್ಥೆ ಬಗ್ಗೆ ನನ್ನದೇ ಆದಂಥ ಒಂದು ವಿಶೇಷ ಗೌರವ ಇದೆ. ಏನು ಅಂತಂದ್ರೆ, ಈ ಕಾಲೇಜಿನಲ್ಲಿ ಕೇವಲ ಟೆಕ್ನಿಕಲ್ ಎಜುಕೇಶನ್ ಅನ್ನ ಬೋಧನೆ ಮಾಡ್ತಾ ಇಲ್ಲ. ಬಹಳ ಸಂತೋಷದ ವಿಷಯ ಏನು ಅಂದ್ರೆ, Indian values, Indian knowledge system, Indian traditional values, the orthodox values, ಇದಕ್ಕೆ ಯಾವುದೇ ರೀತಿಯಲ್ಲೂ ಕೂಡ ಅಪಚಾರವಾಗದಂತೆ ಮಾಡರ್ನ್ ಟೆಕ್ನಾಲಜಿಯನ್ನ ಮಕ್ಕಳಿಗೆ ಕಲಿಸುವಂತಹ ವಿಷಯದಲ್ಲಿ ಕರ್ನಾಟಕದಲ್ಲಿ ಬಹಳ ದೊಡ್ಡ ಹೆಸರು ನಮ್ಮ PES ಸಂಸ್ಥೆ. ಈ ನಿಟ್ಟಿನಲ್ಲಿ ಈ ಸಂಸ್ಥೆಗೆ ಇವತ್ತಿಗೂ ಜೀವಂತಿಕೆ, ಇವತ್ತಿಗೂ ಸಾಕಷ್ಟು ಶಕ್ತಿಯುತವಾದ ಬೆನ್ನೆಲುಬಿರೋದಕ್ಕೆ ಕಾರಣ, you have not neglected the traditional, the heritage values of our great country, Mother India.
ಕಾರ್ಯಕ್ರಮದಲ್ಲಿ ಪಿಇಟಿ ಕಾರ್ಯದರ್ಶಿ ಎಸ್ಎಲ್ ಪ್ರಸಾದ್, ಉಪಾಧ್ಯಕ್ಷರು ದೇವರಾಜು, ಕಾರ್ಯದರ್ಶಿ ನವೀನ್, ಖಜಾಂಚಿ ಲಕ್ಷ್ಮಿ, ಸಂಚಾಲಕರಾದ ನಾಗಚಂದ್ರ, ಪ್ರಾಂಶುಪಾಲರಾದ doctor NL Muralikrishna, doctor Vinay, doctor Ramalingaiah, Suresh Babu ಸೇರಿದಂತೆ ಹಿರಿಯ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.